ಸ್ನೇಹಿತರೆ ನಮಸ್ಕಾರ. ಬಿಗ್ ಬಾಸ್ ಸೀಸನ್ 12ರ ಒಂದು ದೊಡ್ಡ ಅಪ್ಡೇಟ್ ಸಿಕ್ಕಿದೆ. ಕಳೆದ ವರ್ಷ ಸೀಸನ್ನ ಅರ್ಧದಲ್ಲೇ ನಾನು ಮುಂದಿನ ಸೀಸನನ್ನು ಹೋಸ್ಟ್ ಮಾಡೋದಿಲ್ಲ ಎಂದು ಘೋಷಿಸಿದ್ದ ಸುದೀಪ್ ತಮ್ಮ ನಿರ್ಧಾರವನ್ನು ಬದಲಾಯಿಸಿ ಸೀಸನ್ 12ರಲ್ಲಿ ಹೋಸ್ಟಾಗಿ ಮುಂದುವರಿಯಲು ನಿರ್ಧರಿಸಿದ್ದಾರೆ. ಇಡೀ ಕರ್ನಾಟಕಕ್ಕೆ ಬಹುಶಃ ಇದರಿಂದಾಗಿ ಸಂತೋಷ ಆಗಿದೆ. ಬಿಗ್ ಬಾಸ್ ಅಭಿಮಾನಿಗಳು ತುಂಬ ಸಂತೋಷಪಟ್ಟಿದ್ದಾರೆ. ಕಾರಣ, ಸುದೀಪನ್ನು ಹೊರತುಪಡಿಸಿ ಆ ಸ್ಥಾನದಲ್ಲಿ, ಆ ಜಾಗದಲ್ಲಿ ಯಾರನ್ನೂ ಕೂಡ ನಾವು ನೋಡೋದಕ್ಕೆ ಸಾಧ್ಯ ಇಲ್ಲ. 11 ವರ್ಷಗಳ ಕಾಲ ಆ ಜಾಗದಲ್ಲಿ ನಿಂತು ನ್ಯಾಯ ಒದಗಿಸಿ, ಕಣ್ಣೀರು ಹಾಕಿದವರ ಕಣ್ಣೀರನ್ನು ಒರೆಸಿ, ಅದನ್ನು ಆ ಇಡೀ ಕಾರ್ಯಕ್ರಮವನ್ನು ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋದಂತಹ ಸುದೀಪ್ರವರ ಆ ಕಾರ್ಯಕ್ಷಮತೆಯನ್ನು ಪದಗಳಲ್ಲಿ ಬಹುಶಃ ವರ್ಣಿಸುವುದಕ್ಕೆ ಸಾಧ್ಯವಿಲ್ಲ. ಹಾಗಾಗಿ 12ನೆಯ ಸೀಸನಿಗೂ ಕೂಡ ತಾನೇ ಮುಂದುವರಿಯಬೇಕು ಎಂದು ನಿರ್ಧರಿಸಿದಂತಹ ಸುದೀಪ್ರವರ ಆ ನಿರ್ಧಾರಕ್ಕೆ ದೊಡ್ಡ ನಮಸ್ಕಾರ. ಸೀಸನ್ 12ರ ಒಂದು ದೊಡ್ಡ ಅಪ್ಡೇಟ್ ಇವತ್ತು ನಮಗೆ ಸಿಕ್ಕಿದೆ. ಯಾವ ದಿನಾಂಕದಂದು ಬಿಗ್ ಬಾಸ್ ಆರಂಭವಾಗ್ತದೆ ಅಂತ ಹೇಳಿ ಗೊತ್ತಿಲ್ಲ. ಆದರೆ ಬಿಗ್ ಬಾಸ್ 12 ಒಂದು ದೊಡ್ಡ ಯಶಸ್ಸನ್ನು ಕಾಣಲಿ. ಈ ಬಾರಿಯೂ ಕೂಡ ಸುದೀಪ್ರವರ ಆ ಏನು ನಿರೂಪಣೆಯಲ್ಲಿ ಆ ಕಾರ್ಯಕ್ರಮ ಮೂಡಿಬರಲಿದೆ, ಅದೊಂದು ದೊಡ್ಡ ಯಶಸ್ಸಿನ ಪಥವನ್ನು ಸೇರಲಿ. ಬಿಗ್ ಬಾಸ್ ಸೀಸನ್ 12ಕ್ಕೆ ಶುಭವಾಗಲಿ.